Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು pregnancy ಗೆ ಸಂಬಂಧಿಸಿದಂತೆ ವಿಡಿಯೋ ಮಾಡ್ತಿರ್ತೀನಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಇವಾಗ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಹೌದು, ಒಂದರಿಂದ ಮೂರನೇ ತಿಂಗಳಿನ ಗರ್ಭಿಣಿಯರ ಆಹಾರ ಕ್ರಮಗಳು, ಅವರ ದಿನದ ರೊಟೀನು ಮತ್ತು ಅವರು ಹೇಗೆ ಕೇರ್ ತಗೋಬೇಕು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಗೆ pregnancy ಅನ್ನೋದು ತುಂಬ ಮುಖ್ಯವಾದ ಘಟ್ಟ ಆಗಿರುತ್ತೆ ಜೀವನದಲ್ಲಿ. ಅದರಲ್ಲೂ ಒಂದರಿಂದ ಮೂರನೇ ತಿಂಗಳು pregnancy ಇದೆಯಲ್ಲ, ಇದಂತೂ ತುಂಬ ಕೇರ್ಫುಲ್ ಆಗಿರಬೇಕು ಈ ಫಸ್ಟ್ ಸೆಮಿಸ್ಟ್ರಲ್ಲಿ. ಯಾಕೆ ಅಂದರೆ ಎಗ್ಗು ಫರ್ಟಿಲೈಸೇಷನ್ ಆಗಿ ಗರ್ಭದಲ್ಲಿ ಕೂತಿರ್ತದೆ. ಈ ಸಮಯದಲ್ಲಿ ಅಂದರೆ ನಮಗೆ ಒಂದರಿಂದ ಮೂರನೇ ತಿಂಗಳಿನ ಒಂದು pregnancy ಜರ್ನಿಯಲ್ಲಿ ವಾಮಿಟಿಂಗು, ತಲೆನೋವು, ಕೆಲವರಿಗೆ ಡಯೇರಿಯಾ ಮತ್ತು ತಲೆ ಸುತ್ತುವುದು, ಮತ್ತು ವಾಕರಿಕೆ, ಈ ಮೈಕೈ ನೋವು ಇವೆಲ್ಲ ಸಹ ಕಾಣಿಸ್ಕೊಳ್ಳುತ್ತೆ. ಈ ಒಂದರಿಂದ ಮೂರು ತಿಂಗಳು ಗರ್ಭಿಣಿಯರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂತಂದರೆ ರೆಸ್ಟ್ನ ಅವಶ್ಯಕತೆ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ಜಾಸ್ತಿ ಕೆಲಸ ಮಾಡಬಾರ್ದು ಮತ್ತು ತೂಕ ಸಹ ಎತ್ತಬಾರ್ದು. ಇದರ ಜೊತೆಗೆ ಟ್ರಾವೆಲ್ ಸಹ ಮಾಡಬಾರ್ದು. ಈಗ ಲಾಂಗ್ ಜರ್ನಿಲಿ ಬೈಕಲ್ಲಿ ಹೋಗೋದು, ಇಲ್ಲಾಂದರೆ ಬಸ್ಸಲ್ಲಿ ಹೋಗೋದು, ಇದೆಲ್ಲ ಹೊಟ್ಟೆಯ ಕುಲುಕ್ತಿರುತ್ತೆ. ಅದಲ್ಲದೆ ಹೀಟಿನ ಪದಾರ್ಥ ಸಹ ತಿನ್ನಬಾರ್ದು. ಪಪ್ಪಾಯ ಆಗಿರ್ಬೋದು, ಪೈನಾಪಲ್ಲು ಮತ್ತು ಎಳ್ಳು, ಈ ಥರ ಹೀಟಿನ ಪದಾರ್ಥಗಳ ತಿನ್ನಬಾರ್ದು. ಏಕೆಂದರೆ ಈ ಒಂದರಿಂದ ಮೂರನೇ ತಿಂಗಳು pregnancy ಜರ್ನಿ ಏನಿದೆ ಇದರಲ್ಲಿ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಜಾಸ್ತಿನೇ ಇದೆ ಫ್ರೆಂಡ್ಸ್. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಇರಬೇಕು. ಇನ್ನು ಈ ಒಂದರಿಂದ ಮೂರನೇ ತಿಂಗಳು pregnancy ಆಹಾರ ಕ್ರಮ ಹೇಗಿರಬೇಕು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನೀವು ಬೆಳಿಗ್ಗೆ ಆರರಿಂದ ಏಳು ಗಂಟೆ ಈ ಸಮಯಕ್ಕೆ ಎದ್ದೇಳ್ತೀರಿ ಅಂತ ಅಂದರೆ, ಎದ್ದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಈ ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ಒಂದು ಲೋಟ ಬಿಸಿನೀರು, ಅಂದರೆ ಉಗುರು ಬೆಚ್ಚಗಿನ ನೀರು ಕುಡಿಬೇಕು. ಬಿಸಿನೀರು ಅಂದರೆ ಸುಡ ಸುಡ ನೀರು ಕುಡಿಬಾರ್ದು. ಉಗುರು ಬೆಚ್ಚಗಿನ ನೀರು ಒಂದು ಲೋಟ ಮತ್ತು ಒಂದು ಲೋಟ ಹಾಲು. ಇದನ್ನು ನೀವು ಕುಡಿಯೋದ್ರಿಂದ ಹಾಲಲ್ಲಿ ವಿಟಮಿನ್ ಡಿ ಇದ್ದೇ ಇದೆ. ಇದರಿಂದ ನಿಮಗೆ ಡೆಲಿವರಿ ಟೈಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಪೆಲ್ವಿಕ್ಸ್ ಪೇಯ್ನ್ ಬರುತ್ತೆ ನೋಡಿ, ಅದು ತುಂಬಾ ಕಂಟ್ರೋಲ್ ಮಾಡ್ಬೋದು ಮತ್ತು ಬೋನೆಲ್ಲ ಸಹ ಸ್ಟ್ರಾಂಗ್ ಆಗುತ್ತೆ. ಇದರ ನೀವು ಬೆಳಗ್ಗೆದ್ದು ಒಂದು ಲೋಟ ನೀರು, ಒಂದು ಲೋಟ ಹಾಲನ್ನ ಅಭ್ಯಾಸ ಮಾಡ್ಕೊಬನ್ನಿ. ನಿಮ್ಗೆ ಇನ್ ಕೇಸ್ ಹಾಲನ್ನ ಕುಡಿಯೋದು ತುಂಬ ಕಷ್ಟ ಐತೆ, ನಮ್ಗೆ ಅಭ್ಯಾಸ ಇಲ್ಲ ಅಂತ ಅಂದರೆ ಈ ಹಾಲು ಜೊತೆಗೆ ಮಿಲ್ಕ್ ಶೇಕ್ ಥರ ಮಾಡ್ಕೊಳ್ಳಿ. ಈಗ ಡ್ರೈ ಫ್ರೂಟ್ಸ್ ಎಲ್ಲನೂ ನೆನೆಸಿ, ಬಾದಾಮಿ, ಪಿಸ್ತಾ ಮತ್ತು ಕ್ಯಾಶು ಮತ್ತು ಡೇಟ್ಸು ಇದೆಲ್ಲ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಆಡಿಸ್ಬಿಟ್ಟು ರುಬ್ಬಿಟ್ಟು ಚೆನ್ನಾಗಿ ಹಾಲು ಜೊತೆ ಹಾಕ್ಕೊಂಡು ಕುಡ್ಕೊಳ್ಳಿ. ಇದು ತುಂಬ ಚೆನ್ನಾಗಿರುತ್ತೆ ಮತ್ತು ಸ್ವೀಟು ಸಹ ಇರುತ್ತೆ. ನಿಮ್ಗೇನಾದ್ರು ಸ್ವೀಟ್ ಬೇಕು ಅಂತಂದರೆ ಜಾಗರಿ ಹಾಕ್ಕೊಳ್ಳಿ. ಇದನ್ನ ಈ ಥರ ಕುಡಿಯೋದ್ರಿಂದ ನಿಮಗೆ ಬೋನ್ ಸ್ಟ್ರಾಂಗ್ ಆಗುತ್ತೆ ಮತ್ತು ಒಂದು ಸ್ವಲ್ಪ ವಾಮಿಟಿಂಗು ಮತ್ತು ವಾಕರಿಕೆ ಇವೆಲ್ಲ ಸಹ ಕಡಿಮೆ ಆಗುತ್ತೆ.
ಈ ಹಾಲೆಲ್ಲ ಕುಡ್ದಾದ್ಮೇಲೆ ನಂತರ ನೀವೇನು ಮಾಡಬೇಕು ಅಂತಂದರೆ ಇವಾಗ ತಿಂಡಿಗೆ ಬರಬೇಕು. ಈಗ ತಿಂಡಿ ನೀವು ಸ್ವಲ್ಪ ಲೈಟಾಗಿ ತಗೋಬೇಕಾಗುತ್ತೆ. ಈಗ ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ ಈ ಥರ ಒಂದು ಸ್ವಲ್ಪ ತಗೋಬೇಕು. ಯಾಕೆಂದರೆ ನೀವು ಹೆವಿಯಾಗಿ ತಗೋತೀವಿ ಅಂತ ಅಂದರೆ ಅದು ಡೈಜೆಷನ್ ಆಗಲ್ಲ. ಇವಾಗ ಡೈಜೆಷನ್ ಸಿಸ್ಟಮ್ ತುಂಬಾ ಸ್ಲೋ ಇರುತ್ತೆ ನಿಮಗೆ, ಅದಕ್ಕೋಸ್ಕರ ಸ್ವಲ್ಪ ಮಟ್ಟದಲ್ಲಿ ತಗೊಳ್ಳಿ. ಇನ್ನು ತಿಂಡಿ ಆದ ತಕ್ಷಣ ಅಂದರೆ ಒಂದು ಐದು ಹತ್ತು ನಿಮಿಷ ಆದಮೇಲೆ ಆ ಟ್ಯಾಬ್ಲೆಟ್ಸ್ಗಳೆಲ್ಲ ತಗೊಳ್ಳಿ. ಅದಾದಮೇಲೆ ಇನ್ನು ಹನ್ನೊಂದು ಗಂಟೆ ಒಂದು ಹನ್ನೆರಡು ಗಂಟೆ ಅಷ್ಟರೊಳಗೆ ಯಾವುದಾದ್ರೂ ಒಂದು ಜ್ಯೂಸನ್ನ ತಗೋಬೇಕಾಗುತ್ತೆ. ಈಗ ಯಾವುದಾದ್ರೂ ಸರಿ, ಒಟ್ಟಲ್ಲಿ ಹಣ್ಣು ಒಟ್ಟು ನ್ಯೂಟ್ರಿಷನ್ ಇರುವಂತಹ ಹಣ್ಣು ಹಣ್ಣು ಮತ್ತು ನಿಮ್ಮ ಫುಡ್ಡು ಇದರಲ್ಲೆಲ್ಲ ಸಹ ನ್ಯೂಟ್ರಿಷನ್ ಇರಬೇಕು. ಇನ್ನು ಲೆಮನ್ ಜ್ಯೂಸ್ ಆದಷ್ಟು ಲೆಮನ್ ಜ್ಯೂಸ್ ತಗೊಳ್ಳಿ. ಇಲ್ಲ ಅಂತಂದರೆ ಕ್ಯಾರೆಟು, ಬೀಟ್ರೂಟು ಈ ಥರ ಜ್ಯೂಸ್ಗಳನ್ನ ನೀವು ತಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಆದಷ್ಟು ಜ್ಯೂಸಸ್ನ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ಮತ್ತು ಕ್ಯಾರೆಟ್ ಮತ್ತು ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ನಿಮಗೆ ಬ್ಲಡ್ ಹೆಚ್ಚು ಜಾಸ್ತಿ ಆಗುತ್ತೆ. ನೀವು ಅಪ್ ಟು ಡೆಲಿವರಿ ಆಗೋ ತನಕನೂ ನೀವು ಬ್ಲಡ್ನ ಇನ್ಕ್ರೀಸ್ ಮಾಡ್ಕೋಬೋದು ಈ ಥರ ಕ್ಯಾರೆಟು ಮತ್ತು ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ. ಆದಷ್ಟು ಕುಡೀರಿ. ನನಗೂ ಸಹ ಇದು ತುಂಬಾ ಹೆಲ್ಪ್ ಆಯಿತು. ಒಂಬತ್ತು ಪಾಯಿಂಟ್ ಇತ್ತು ನನಗೆ ಬ್ಲಡ್ಡು. ಈ ಥರ ನಾನು ಸಹ ಡೈಲಿ ಕ್ಯಾರೆಟು ಮತ್ತು ಬೀಟ್ರೂಟ್ ಜ್ಯೂಸನ್ನ ಮಾಡ್ಕೊಂಡು ನಾನೇ ಕುಡಿಯುವೆ. ಈ ಥರ ಕುಡಿಯೋದ್ರಿಂದ ನನಗೆ ನಾರ್ಮಲ್ ಡೆಲಿವರಿಗೆ ತುಂಬಾ ಹೆಲ್ಪ್ ಆಯಿತು. ಆ ನಾರ್ಮ ನಾರ್ಮಲ್ ಡೆಲಿವರಿ ಅಷ್ಟರೊಳಗೆ ನನಗೆ ಹನ್ನೆರಡು ಪಾಯಿಂಟ್ ಬಂದಿತ್ತು ಬ್ಲಡ್. ಓಕೆ, ಇದು ಜ್ಯೂಸ್ ಎಲ್ಲ ಕುಡ್ದು ಆಯಿತು. ಅದಾದಮೇಲೆ ನೀವು ಒಂದರಿಂದ ಎರಡು ಗಂಟೆ ಅಂದರೆ ಈ ಸಮಯದಲ್ಲಿ ಊಟದ ಸಮಯ. ಇದನ್ನ ಅದು ಸೇಮ್ ಲೈಟಾಗಿ ಇರಬೇಕು ಸಹ ಊಟ. ಅನ್ನ ಸಾಂಬಾರು ಜೊತೆಗೆ ಸ್ವಲ್ಪ ಪಲ್ಯ. ಈ ಪಲ್ಯ ಅಂತೂ ನೀವು ಡೈಲಿ ತಿನ್ನಲೇಬೇಕಾಗುತ್ತೆ ಫ್ರೆಂಡ್ಸ್. ತರಕಾರಿ ಪಲ್ಯ ಆಗಿರ್ಬೋದು, ಇಲ್ಲ ಕ್ಯಾರೆಟ್ ಬೀಟ್ರೂಟ್ ಪಲ್ಯ, ಯಾವುದಾದ್ರೂ ಕಾಳು, ಈ ಮೊಳಕೆ ಕಟ್ಟಿದ ಕಾಳಿನ ಪಲ್ಯ, ಈ ಥರ ಪಲ್ಯಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ಇವೆಲ್ಲ ನಿಮಗೆ ನ್ಯೂಟ್ರಿಷನ್ ತಂದು ಕೊಡ್ತವೆ. ಈ ಥರ ಪಲ್ಯ, ಅನ್ನ ಸಾಂಬಾರು ಪಲ್ಯ, ಸ್ವಲ್ಪ ಮಜ್ಜಿಗೆ, ಈ ಥರ ಊಟ ಆದಮೇಲೆ ಡಾಕ್ಟರ್ಸ್ ಏನಾದರೂ ರೆಫರ್ ಮಾಡಿದರೆ ನಿಮಗೆ ಟ್ಯಾಬ್ಲೆಟ್ಸ್ ತೊಗೋಬೇಕು ಅಂತ ತಗೊಳ್ಳಿ. ಅದು ಊಟ ಆದ ಒಂದು ಮೂವತ್ತು ನಿಮಿಷ ಆದಮೇಲೆ ಈ ಟ್ಯಾಬ್ಲೆಟ್ಸ್ನ ತಗೊಳ್ಳಿ. ಇದಾದಮೇಲೆ ನಿಮಗೆ ಮೂರು ಗಂಟೆಯಿಂದ ನಾಲ್ಕು ಗಂಟೆಯಿಂದ ಫ್ರೀ ಟೈಮ್ ಇರುತ್ತಲ್ವ, ಇಂಥ ಟೈಮಲ್ಲಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಅಂದರೆ ಮಲ್ಕೊಳ್ಳಿ. ಇನ್ ಕೇಸ್ ನಿಮಗೆ ನಿದ್ದೆ ಬರಲಿಲ್ಲ ಅಂತಂದರೆ ಜಸ್ಟ್ ಹಾಗೆ ಮಲ್ಕೊಳ್ಳಿ ಹಾಸಿಗೆ ಮೇಲೆ ಸಾಕು. ಯಾಕೆಂದರೆ ಪಾಪುನ ಬೆಳವಣಿಗೆ ಚೆನ್ನಾಗಾಗುತ್ತೆ ರೆಸ್ಟ್ ಮಾಡಿದ್ರೆ ಅಂತ. ಇನ್ನು ಇದಾದಮೇಲೆ ಸಂಜೆ ಐದರಿಂದ ಆರು ಗಂಟೆ ಈ ಈ ಟೈಮಲ್ಲಿ ನೀವು ವಾಕಿಂಗ್ ಮಾಡಬೇಕು. ಮೂವತ್ತು ನಿಮಿಷ ಅಷ್ಟೇ ಸಾಕು, ಜಾಸ್ತಿ ಏನು ಮಾಡಬಾರ್ದು. ಈ ವಾಕಿಂಗ್ ಮೂವತ್ತು ನಿಮಿಷ ಅಂದರೆ ನೀವು ರಿಸ್ಕ್ ಏನು ತಗೊಳ್ಳೋದು ಬೇಡ ವಾಕಿಂಗಲ್ಲಿ. ಜಸ್ಟ್ ನಾವು ಒಬ್ಬರ ಜೊತೆ ಮಾತಾಡ್ಬೋದು, ಕಂಫರ್ಟಬಲಾಗಿ ಮಾತಾಡ್ಬೋದು ಅನ್ನೋ ಥರ ವಾಕ್ ಮಾಡಬೇಕು ಅಷ್ಟೇ. ಅದು ಬಿಟ್ಟರೆ ಏರುಸಿರು ಬರೋ ಥರ ಏನು ವಾಕ್ ಮಾಡೋಕ್ಕೆ ಹೋಗಬೇಡಿ, ಅದು ತುಂಬ ಕಷ್ಟ ಆಗುತ್ತೆ. ಅಷ್ಟು ಫ್ರೀಯಾಗಿ ವಾಕ್ ಮಾಡಿ. ಇನ್ನು ವಾಕ್ ಮಾಡಾದ್ಮೇಲೆ ಒಂದು ಸ್ವಲ್ಪ ನೀವು ಏನೋ ಟೀಯೋ ಕಾಫಿಯೋ ಅದನ್ನ ಜಾಸ್ತಿ ಏನು ಕುಡಿಬಾರ್ದು, ಲೈಟಾಗಿ ಕುಡಿತೀನಿ ಅಂದರೆ ಬೇಕಾದ್ರೆ ತಗೋಬೋದು.
ಈ ವಾಕಿಂಗ್ ಆದಮೇಲೆ ಸ್ವಲ್ಪ ಎಕ್ಸಸೈಸ್ ಮಾಡಿ. ಎಕ್ಸಸೈಸ್ ಅಂತಂದರೆ ಬ್ರೀತಿಂಗ್ ಎಕ್ಸಸೈಸ್ ಅಂತ, ಅಂದರೆ ಉಸಿರಿನ ಒಳಗಡೆ ತಗೊಂಡು ಉಸಿರು ಹೊರಗಡೆ ಬಿಡೋದು, ಈ ಥರ ಬ್ರೀತಿಂಗ್ ಎಕ್ಸಸೈಸು, ಇನ್ಹೇಲ್ ಎಕ್ಸೇಲ್ ಅಂತ ಹೇಳ್ತಾರೆ ನೋಡಿ, ಈ ಥರ ಎಕ್ಸಸೈಸಸ್ ಮಾಡಿ. ಮತ್ತು ಧ್ಯಾನ ಮಾಡಿ. ಈ ಥರ ಧ್ಯಾನ ಮಾಡೋದ್ರಿಂದ ನಿಮಗೆ ಮೈಂಡ್ ಫ್ರೀ ಆಗುತ್ತೆ. ಯಾವುದೇ ಡೆಲಿವರಿ ಭಯ ಆಗಲಿ ಆ ಥರ ಏನೂ ಆಗಲ್ಲ. ಈ ಥರ ಎಕ್ಸಸೈಸ್ ಮಾಡೋದ್ರಿಂದನೂ ಸಹ ನಿಮಗೆ ನಾರ್ಮಲ್ ಡೆಲಿವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ನೀವು ಒಂದರಿಂದ ಮೂರು ತಿಂಗಳು ಅಪ್ ಟು ಡೆಲಿವರಿ ಆಗೋ ತನಕನೂ ಸಹ ಕಂಟಿನ್ಯೂ ಮಾಡಿದ್ರೆ ಹೆಲ್ದಿಯಾಗಿ ನಾರ್ಮಲ್ ಡೆಲಿವರಿ ಆಗುತ್ತೆ ಫ್ರೆಂಡ್ಸ್, ಸರಿನಾ? ಇದಾದಮೇಲೆ ಊಟ ಸೇಮ್ ಲೈಟಾಗಿ ಇರಬೇಕು ನೈಟ್ ಊಟನೂ. ಇನ್ನೊಂದು ಎಂಟು ಗಂಟೆ ಒಂಬತ್ತು ಗಂಟೆ ಅಷ್ಟರೊಳಗೆ ಊಟ ಮಾಡ್ತೀನಿ ಅಂತಂದರೆ ಸರಿ. ಆಮೇಲೆ ಊಟ ಆದಮೇಲೆ ಡಾಕ್ಟರ್ಸ್ ರೆಫರ್ ಮಾಡಿದರೆ ಟ್ಯಾಬ್ಲೆಟ್ಸ್ನ ತಗೊಳ್ಳಿ. ಟ್ಯಾಬ್ಲೆಟ್ಸ್ ತಗೊಂಡಾದ್ಮೇಲೆ ಮಾಮೂಲಿ ಮಲ್ಕೊಳ್ಳೋಕ್ಕೆ ಹೋಗ್ತಿರಲ್ಲ ನೋಡಿ, ಆವಾಗ ಒಂದು ಸ್ವಲ್ಪ ಚಿಕ್ಕ ಲೋಟದಲ್ಲಿ ಉಗುರು ಬೆಚ್ಚಗಿನ ನೀರು ಕುಡ್ಕೊಳ್ಳಿ. ಹಾಲು ಮಾತ್ರ ಕುಡಿಬೇಡಿ. ಏನಕ್ಕೆ ಅಂತಂದರೆ ಹಾಲು ಕುಡಿಯೋದ್ರಿಂದ ಏನು ಪ್ರಾಬ್ಲಮ್ ಅಂದರೆ, ಏಕೆ ಅಂದರೆ ಪದೇ ಪದೇ ಯೂರಿನ್ಗೆ ಅರ್ಜೆಂಟ್ ಆಯ್ತಿರುತ್ತೆ ನೈಟ್ ಟೈಮ್ ಹಾಲು ಕುಡಿಯೋದ್ರಿಂದ. ಸೊ ಈ ಥರ ಎದ್ದೇಳೋದ್ರಿಂದ ನಿಮಗೆ ನಿದ್ದೆಗೆ ಡಿಸ್ಟರ್ಬ್ ಆಗುತ್ತೆ ಮತ್ತು ಪಾಪುವಿನ ಬೆಳವಣಿಗೆಯೂ ಸಹ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ನೈಟ್ ಟೈಮ್ ಮಿಲ್ಕ್ ಕುಡಿಯೋದನ್ನ ಆದಷ್ಟು ಕಂಟ್ರೋಲ್ ಮಾಡಿ ಫ್ರೆಂಡ್ಸ್. ಬೆಳಿಗ್ಗೆ ಟೈಮ್ನ ಅಭ್ಯಾಸ ಮಾಡ್ಕೊಳ್ಳಿ. ಹೀಗಿದ್ದಾಗ ಚೆನ್ನಾಗುತ್ತೆ, ಚೆನ್ನಾಗೂ ಸಹ ನಿದ್ದೆ ಬರುತ್ತೆ, ಯಾವುದೇ ರೀತಿ ನಿಮಗೆ ಡಿಸ್ಟರ್ಬೆನ್ಸ್ ಆಗಲ್ಲ ಫ್ರೆಂಡ್ಸ್. ಸೊ ಇದಾಗಿತ್ತು ಇವತ್ತಿನ ವಿಷಯ ಫ್ರೆಂಡ್ಸ್. ಇದು ನಿಮ್ಗೆ ಏನೇನು ಹೇಳಿದ್ದೀನಿ ಡೈಲಿ ರೊಟೀನ್ಸ್ ಇದೆಲ್ಲ ಸಹ ನಾನು ಸಹ ಮಾಡ್ತಿದ್ದೆ, ಅದಕ್ಕೋಸ್ಕರ ನಿಮಗೂ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ಥರ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಡೆಲಿವರಿ ತನಕನೂ ಸಹ ನಾನು ಕಂಟಿನ್ಯೂ ಮಾಡ್ಕೊಬಂದಿದ್ದೆ ಸೇಮ್ ಇದೇ ರೊಟೀನು. ಅದರಿಂದ ನನಗೆ ಈಸಿಯಾಗಿ ನಾರ್ಮಲ್ ಡೆಲಿವರಿ ಆಯಿತು. ಸೊ ಇದನ್ನು ನಿಮಗೆ ರೆಫರ್ ಮಾಡ್ತಿದ್ದೀನಿ, ದಯವಿಟ್ಟು ಕಂಟಿನ್ಯೂ ಮಾಡಿ ಹೀಗೇ. ಆದ್ದರಿಂದ ನಿಮಗೂ ಈಸಿಯಾಗಿ ನಾರ್ಮಲ್ ಡೆಲಿವರಿ ಆಗಲಿ ಅಂತ ತಿಳಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಓಕೆ, ಇಷ್ಟ ಆಗಿದೆ ಅನ್ಕೋತೀನಿ. ತುಂಬ ಯೂಸ್ಫುಲ್ ಆದ ಮಾಹಿತಿ ಇದು. ಏಕೆಂದರೆ ಇದು ಇಷ್ಟೊಂದು ಬ್ರೀಫಾಗಿ ಮತ್ತು ಇಷ್ಟೊಂದು ಕ್ಲಿಯರ್ ಕಟ್ಟಾಗಿ ಯಾರೂ ಹೇಳಿಲ್ಲ ಅನ್ಕೋತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಿಮ್ಗೆ ಗೊತ್ತಿರೋ ಯಾರಾದರೂ ಪ್ರೆಗ್ನೆನ್ಸ್ ಲೇಡೀಸ್ ಇತ್ತು ಅಂದರೆ ಅವ್ರಿಗೂ ಸಹ ಶೇರ್ ಮಾಡಿ. ಇದೊಂದು ವಿಷಯ ಅವ್ರಿಗೂ ಸಹ ತಿಳ್ಕೊಂಡು ಅವ್ರಿಗೂ ಸಹ ಹೆಲ್ಪ್ ಆಗಲಿ ಅಂತ ಫ್ರೆಂಡ್ಸ್. Thank you.